ಜ್ಞಾನೋಕ್ತಿಗಳು ಹದಿನಾರನೇ ಅಧ್ಯಾಯ ನಾಲ್ಕನೇ ವಚನ ಇವತ್ತು ನಾವು ಧ್ಯಾನ ಮಾಡೋಣ. ಯೆಹೋವನು ಒಂದೊಂದನ್ನು ತಕ್ಕ ಗುರಿಯಿಂದ ಸೃಷ್ಟಿಸಿದ್ದಾನೆ, ಹೌದು, ಕೇಡಿನ ದಿನಕ್ಕಾಗಿ ಕೆಡುಕರನ್ನು ಉಂಟು ಮಾಡಿದ್ದಾನೆ. ದೇವರು ತನ್ನ ಚಿತ್ತಾನುಸಾರವಾಗಿ ಎಲ್ಲವನ್ನ ಸೃಷ್ಟಿ ಮಾಡೋಣ. ಅದೇ ರೀತಿಯಲ್ಲಿ ಕೇಡಿನ ದಿನಕ್ಕಾಗಿ ಕೆಡುಕರನ್ನು ಉಂಟು ಮಾಡ್ಯಾನಂತ. ಅಂದ್ರೆ ಒಂದು ಕೇಡಿನ ದಿನ ಬರ್ತೈತೆ, ನ್ಯಾಯ ತೀರ್ಪು ದಿನ ಬರ್ತತೆ. ಆ ಒಂದು ದಿನದಲ್ಲಿ ಆ ತೀರ್ಪು ಗುರಿ ಆಗುವಂತವ್ರನ್ನು ಕೂಡ ಕೆಡುಕರನ್ನು ದೇವರು ಸೃಷ್ಟಿ ಮಾಡೋಣ ಅಂತೇಳಿ ಇಲ್ಲಿ ವಾಕ್ಯ ಐತೆ. ಅಂದ್ರೆ ಈ ನರಕಕ್ಕೆ ಹೋಗೋರ್ನೆಲ್ಲರನ್ನ ದೇವ್ರು ಮೊದಲೇ ಸೃಷ್ಟಿ ಮಾಡಿದನ. ಈ ಕೆಡುಕರ್ನೆಲ್ಲರನ್ನ ಆಲ್ರೆಡಿ ದೇವರು ಫಸ್ಟ್ಗೆ ತಾನು ಅನ್ಕೊಂಡೇ ಸೃಷ್ಟಿ ಮಾಡೋಣ ಅನ್ನೋ ಒಂದು ಅರ್ಥ ಬರ್ತೈತಿ ಇದಕ್ಕೆ. ಎಲ್ಲ ನಂಗೆ ಅರ್ಥ ಮಾಡ್ಕೊಳೋದು. ಇನ್ನು ನರಕಕ್ಕೆ ಹೋಗ್ತೀವಿ ಅಂತೇಳಿ ನಾವು ಗೊತ್ತಿದ್ದಾಗ ದೇವ್ರು ನಮ್ಮನ್ನ ಎದಕ್ ಸೃಷ್ಟಿ ಮಾಡ್ಬೇಕು, ಮತ್ತೆ ನಾವು ಪಾಪ ಮಾಡೋದ್ ಎದಕ್ಕ, ನಮ್ನ ತಗೊಂಡೋಗಿ ನರಕಕ್ಕೆ ಹಾಕೋದ್ ಎದಕ್ಕ, ಇವೆಲ್ಲ ಎದಕ್ ಮಾಡ್ಬೇಕು ದೇವ್ರು? ಇವಾಗ ನಾವು ಪಾಪ ಮಾಡ್ತೀವಿ ಅಂತ ಗೊತ್ತಿದ್ದಾಗ ದೇವ್ರು ನಮ್ಮನ್ನ ಎದಕ್ ಸೃಷ್ಟಿ ಮಾಡ್ಬೇಕು? ಕೇಡಿನ ದಿನಕ್ಕಾಗಿ ಕೆಡುಕರನ್ನು ಉಂಟು ಮಾಡಿದ್ದಾನಂತೇಳಿ ವಾಕ್ಯ ಐತಲ್ಲ. ಮತ್ತೆ ನಾವು ಕೇಡು ಮಾಡ್ತೀವಿ ಅಂತ ಗೊತ್ತಲ್ಲ, ಅಂದ್ರೆ ನಾವು ಆ ಒಂದು ಶಿಕ್ಷೆಗಾಗಿ ನಮ್ಮನ್ನು ದೇವ್ರು ಸೃಷ್ಟಿ ಮಾಡೋಣ. ಅಂದ್ರೆ ಆ ನರಕಕ್ಕೆ ಹೋಗೋರೆಲ್ಲರೂ ದೇವರೇ ಸೃಷ್ಟಿ ಮಾಡೋಣ ಅಲ್ಲ, ಅದೆಲ್ಲ ವಾಕ್ಯ ಹೇಳ್ತಿರೋದು. ಕೆಡುಕನು, ಕೆಡುಕರು ಅಂದ್ರೆ ಯಾರು? ಸಾತಾನ ಸಂಬಂಧಿಗಳು, ಪಿಚಾಚಿ ಸಂಬಂಧಿಗಳು. ಅವರಿಗಾಗಿ ಕೇಡಿನ ದಿನಕ್ಕಾಗಿ ಅವ್ರನ್ನ ಸೃಷ್ಟಿ ಮಾಡೋಣ ದೇವರು, ಅವರಿಗಾಗಿ ಸೃಷ್ಟಿ ಮಾಡೋಣ. ನೋಡ್ರಿ, ಮತ್ತಾಯ ಸುವಾರ್ತೆ ಇಪ್ಪತ್ತೈದನೇ ಅಧ್ಯಾಯ ನಲವತ್ತೊಂದನೇ ವಚನದಲ್ಲಿ ಏನಂತ ಬರ್ದಿದೆ ಅಂದ್ರೆ, ಆಮೇಲೆ ಆತನು ಎಡಗಡೆಯಲ್ಲಿರುವವರಿಗೆ, ಶಾಪಗ್ರಸ್ತರೇ, ನನ್ನನ್ನು ಬಿಟ್ಟು ಪಿಶಾಚಿನಿಗೂ ಅವನ ದೂತರಿಗೂ ಸಿದ್ಧ ಮಾಡಿರುವ ನಿತ್ಯ ಬೆಂಕಿಯೊಳಗೆ ಹೋಗಿರಿ. ಯಾರಿಗಾಗಿ ನಿತ್ಯ ಬೆಂಕಿನ ದೇವರು ಸಿದ್ಧ ಮಾಡ್ಯಾನಂತ? ಪಿಶಾಚಿಗೂ ಅವನ ದೂತಗಳಿಗೂ ಸಿದ್ಧ ಮಾಡಿರುವಂತ ನಿತ್ಯ ಬೆಂಕಿ ಒಳಗೆ ನೀವು ಹೋಗಿರಿ. ಅವರಿಗಾಗಿ ಸಿದ್ಧ ಮಾಡೋಣ, ಆ ಪಿಚಾಚಿ ದೂತಗಳಿಗಾಗಿ ಸಿದ್ಧ ಮಾಡೋಣ, ಪಿಚಾಚಿಗಾಗಿ ಸಿದ್ಧ ಮಾಡೋಣ. ಅವನ ಮಾತುಗಳಿಗೆ ಕಿವಿ ಕೊಟ್ಟು ಇವ್ರು ಇಷ್ಟಾನುಸಾರವಾಗಿ ಇವರು ದೇವರಿಗೆ ವಿಧೇಯರಾಗಿಲ್ದಂಗೆ ಸಾತಾನ ಮಾತುಗಳಿಗೆ ವಿಧೇಯರಾಗಿ ದೇವರ ಆಜ್ಞೆಗೆ ವಿರುದ್ಧವಾಗಿ ನಡೆದು ತಮ್ಮ ಇಷ್ಟಾನುಸಾರವಾಗಿ ಜೀವಿಸಿ ಒಂದು ಪಶ್ಚಾತ್ತಾಪ ಇಲ್ಲದ ಹೃದಯನ ಇಟ್ಟುಕೊಂಡು, ಒಂದು ಮನಸ್ಸಾಕ್ಷಿ ಇಲ್ಲದ ಹೃದಯನ ಇಟ್ಟುಕೊಂಡು ತಮ್ಮ ಇಷ್ಟಾನುಸಾರವಾಗಿ ಯಾರು ಜೀವಿಸಿ ನಡೆದಿರ್ತಾರಲ್ಲ, ಪಶ್ಚಾತ್ತಾಪ ಇಲ್ಲದೆ ನಡೆದಿರ್ತಾರಲ್ಲ, ಅವ್ರಿಗೆ ಶಾಪಗ್ರಸ್ತರೇ. ಅವನ ಪಿಚಾಚಿಗೆ ನಾನು ಸಿದ್ಧ ಮಾಡಿನಲ್ಲ ಆ ನಿತ್ಯ ನರಕ, ಅದ್ರಾಗ ನೀವು ಹೋಗ್ರಿ ಅಂತೇಳಿ ಹೇಳ್ತಾನ. ಅದಕ್ಕೆ ಪೌಲ್ಗಳೊಂದು ಮಾತು ಹೇಳ್ತಾನ ರೋಮ ಪತ್ರಿಕದಲ್ಲಿ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ ಒಂದು ಮಾತು ಹೇಳ್ತಾನ, ನೀನು ನಿನ್ನ ಮೂಢತನವನ್ನು ಪಶ್ಚಾತ್ತಾಪವಿಲ್ಲದ ಮನಸ್ಸನ್ನು ಅನುಸರಿಸುವುದರಿಂದ ನಿನಗೋಸ್ಕರ ದೇವರ ಕೋಪವನ್ನು ಕೂಡಿಕೊಳ್ಳುತ್ತಾ ಇದ್ದೀ. ಪಶ್ಚಾತ್ತಾಪವಿಲ್ಲದ ಹೃದಯವನ್ನು ನೀನು ದೇವರು ಆ ಒಂದು ಕೋಪಕ್ಕೆ ನೀನು ಗುರಿ ಆಗ್ತಿದ್ದೀ. ಯಾರು? ನಿನ್ನಷ್ಟಕ್ಕೆ ನೀನೇ ಪಶ್ಚಾತ್ತಾಪ ಇಲ್ಲದ ಹೃದಯ ನಿನ್ನಲ್ಲಿ ಐತಲ್ಲ, ಅದೇ ನಿನ್ನ ದೇವರ ಕೋಪಕ್ಕೆ ಗುರಿ ಮಾಡ್ತೈತೆ. ಇಲ್ಲಿ ಯಾರಿಗೂ ಯಾರು ಹೊಣೆ ಅಲ್ಲ, ಯಾರ ತಪ್ಪಿಗೂ ಅವರೇ ಹೊಣೆ. ಪಶ್ಚಾತ್ತಾಪ ಇಲ್ಲದ ಹೃದಯದವರು ಖಚಿತವಾಗಿ ಆ ಒಂದು ದೇವರ ಕೋಪಕ್ಕೆ ಗುರಿ ಆಗ್ತಾರ. ದೇವರು ನರಕನ ಅದನ್ನ ಯಾರಿಗಾಗಿ ಸೃಷ್ಟಿ ಮಾಡೋಣ? ನಾವು ಪಿಶಾಚಿ ದೂತಗಳಿಗಾಗಿ ಸೃಷ್ಟಿ ಮಾಡೋಣ. ಪಶ್ಚಾತ್ತಾಪ ಪಡೆದಿಲ್ದಂಗೆ ಅರೆ ದೇವ್ರ ಸ್ವಾರ್ಥ ಎಷ್ಟು ಪ್ರಕಟವಾಗತ್ತೆ. ಅರೇ ದೇವ್ರು ನಮ್ ಸಲ ರಕ್ತನೇ ಸುರಿಸನ, ನಮ್ ಸಲ ತನ್ನ ಪ್ರಾಣವನ್ನೇ ಕೊಟ್ಟನ, ನಮಗೆ ಬರುವಂತ ಶಿಕ್ಷೆ ತಾನೇ ಹೊರನ. ನಾವು ಆತನ ಮೇಲೆ ವಿಶ್ವಾಸ ಇಟ್ಟರೆ ನಾವು ರಕ್ಷಣೆ ಹೊಂದುತ್ತೀವಿ. ಈ ಪಾಪ ಜೀವಿತವನ್ನು ಬಿಟ್ಟು ಪಶ್ಚಾತ್ತಾಪ ಪಟ್ಟು ದೇವ್ರ ಹತ್ರ, ದೇವಾ ನಾನು ತಪ್ಪು ಮಾಡಿನ ದೇವಾ, ನನ್ನ ಪಾಪವನ್ನು ತೊಳೆಯಪ್ಪ ಅಂತೇಳಿ ಪಶ್ಚಾತ್ತಾಪ ಪಟ್ಟರೆ ದೇವರು ಕನಿಕರಿಸ್ತಾನಲ್ಲ, ಕೃಪೆ ತೋರಿಸ್ತಾನಲ್ಲ. ಆ ಪಶ್ಚಾತ್ತಾಪವಿಲ್ಲದ ಹೃದಯದವರು ದೇವರ ಕೋಪಕ್ಕೆ ಗುರಿ ಆಗ್ತಾರಂತ. ಈಗ ಹೇಳ್ರಿ, ನರಕ ಯಾರಿಗಾಗಿ ಸೃಷ್ಟಿ ಮಾಡೋಣ ದೇವರು? ಪಿಶಾಚಿ ದೂತಗಳಿಗಾಗಿ, ಅವನಿಗಾಗಿ ಸೃಷ್ಟಿ ಮಾಡೋಣ. ಆದ್ರೆ ಮನುಷ್ಯರು ಪಶ್ಚಾತ್ತಾಪವಿಲ್ಲದೆ ದೇವರ ಆಜ್ಞೆಗೆ ವಿರುದ್ಧವಾಗಿ ನಡ್ಕೊಂಡು ದೇವರಿಗೆ ಕೋಪ ತರುವಂತ ಆ ಒಂದು ಪಾಪ ಜೀವಿತಲ್ಲೇ ನಡ್ಕೊಂತ ಇದ್ದಾಗ ಅದು ಏನಾಗ್ತತೆ? ಆ ನಿತ್ಯ ನರಕಕ್ಕೆ ಬಾಧ್ಯರಾಗ್ತಾರ. ದೇವರು ಎಲ್ಲರಿಗೂ ಸುವಾರ್ತೆ ಮುಂದೆನೆ ಇಟ್ಟನಲ್ಲ, ರಕ್ಷಣೆ ಎಲ್ಲರಿಗೂ ಉಚಿತಾರ್ಥವಾಗಿ ಕೊಟ್ಟನಲ್ಲ. ಪಶ್ಚಾತ್ತಾಪ ಪಟ್ಟು ದೇವ್ರ ಹತ್ರ ಬಂದು ಕ್ಷಮಾಪಣೆ ಕೇಳಿ ಪಶ್ಚಾತ್ತಾಪ ಪಟ್ಟು ದೇವ್ರ ಹತ್ರ ಮೊರೆ ಹೋದ್ರೆ ದೇವರು ಆ ರಕ್ಷಣೆದಲ್ಲಿ ನಡೆಸ್ತಾನಲ್ಲ, ನಿತ್ಯ ಜೀವಕ್ಕೆ ಬಾಧ್ಯರಾಗಿ ಮಾಡ್ತಾನಲ್ಲ. ಪಶ್ಚಾತ್ತಾಪವಿಲ್ಲದವರೇ ದೇವರ ಕೋಪಕ್ಕೆ ನೀವು ಗುರಿ ಆಗ್ತೀರಿ, ನಿತ್ಯ ನರಕಕ್ಕೆ ಬಾಧ್ಯರಾಗ್ತೀರಿ. ವಾಕ್ಯ ಬಹು ಸ್ಪಷ್ಟವಾಗಿ ಹೇಳ್ತದೆ. ಇನ್ನ ನಮ್ಮಲ್ಲಿ ಪಶ್ಚಾತ್ತಾಪ ಹೃದಯ ಇಲ್ಲೇನೋ, ಇವತ್ತಾದ್ರೂ ಪಶ್ಚಾತ್ತಾಪ ಪಡೋಣ. ದೇವಾ, ನಾನು ನಿನ್ನ ವಿರುದ್ಧವಾಗಿ ತಿರುಗಿನಿ, ನಾನು ನಿನ್ನ ವಿರುದ್ಧವಾಗಿ ನಾನು ನಡೆದೀನಿ, ಅಯ್ಯ ಇನ್ನೊಂದ್ ಯಾವತ್ತೂ ಪ್ರಭಾ ಪಾಪದ ಕಡೆ ನಾನು ನೋಡಲ್ಲ ದೇವ ಅಂತೇಳಿ ಪಶ್ಚಾತ್ತಾಪ ಪಡೋದಾದ್ರೆ ಖಚಿತವಾಗಿ ದೇವರು ಕೃಪೆ, ದೇವ್ರ ಕ್ಷಮಾಪಣೆ ನಮ್ಮ ಮೇಲೆ ಬರುತ್ತದೆ. ಕ್ಷಮಿಸ್ತಾನ ದೇವರು, ಕೃಪೆ ತೋರಿಸ್ತಾನ ದೇವರು, ತನ್ನ ರಕ್ತದಿಂದ ನಮ್ಮನ್ನು ತೊಳಿತಾನ, ಶುದ್ಧೀಕರಿಸ್ತಾನ, ಪರಿಶುದ್ಧಪಡಿಸ್ತಾನ. ಆ ನಿತ್ಯ ಜೀವಕ್ಕೆ ಬಾಧ್ಯರಾಗಿ ದೇವರು ನಮ್ಮನ್ನು ಮಾಡ್ತಾನೆ. ಆಮೇನ್.